ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಮಹೇಂದ್ರ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಹೇಂದ್ರ ಮಾಡೋದು ಏನು ಗಾಡಿ ಸರ್ ಗಾಡಿ ಇದು?
Sir, two thousand five.
Two thousand five ಮಾಡಲ ಇದು?
ಹಾಂ.
ಓನರ್?
ಓನರು ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಫ್ರೆಶ್ ಇದೆ, ಇವಾಗ ಮಾಡಿಸಿರೋದು.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಎಲ್ಲ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಹಾಂ, ಒಂದು ಲಕ್ಷ ಚೇಂಜ್ ಸರ್.
ಒಂದು ಲಕ್ಷ ಚೇಂಜ್ ಹೊಡಿದೆಯಾ?
ಹಾಂ.
ಟೈರ್ಗಳನ್ನು?
ಟೈರ್ ಎಲ್ಲ ನಾಲ್ಕು ಹೊಸದು, ರೀಬೋಲ್ಟು.
ಹ್ಞೂ, ಫೋರ್ ವೀಲ್, ಸಿಕ್ಸ್ ವೀಲ್ ಇದು?
ಹಾಂ, Four wheel.
Four wheel ಗಾಡಿನಾ?
ಹ್ಞೂ.
ಓಕೆ ಓಕೆ ಎಷ್ಟು ಟನ್ ಪಾಸಿಂಗ್ ಇದು?
ಇದು ಎರಡು ಟನ್ ಪಾಸಿಂಗು.
ಹಾಂ.
ಹಾಕ್ಬೋದು, ನಾಲ್ಕು ಟನ್ವರೆಗೂ ಹಾಕ್ಬೋದು.
ನಾಲ್ಕು ಟನ್ ಹಾಕ್ಬೋದಾ?
ಹ್ಞೂ.
ಎರಡು ಎರಡೂವರೆ ಟನ್ ಪಾಸಿಂಗ್ ಇದೆ ಇದು?
ಹಾಂ.
ಮೈಲೇಜ್ ಎಷ್ಟು ಕೊಡ್ತದೆ?
ಮೈಲೇಜ್ ಹದಿನಾರು ಬರ್ತಾ ಇದೆ ನಮ್ಮ ಹತ್ರ.
ಎಷ್ಟಣ್ಣ?
ಹದಿನಾರು.
ಹದಿನಾರು ಕೊಡ್ತಿದೆಯಾ?
ಹಾಂ.
ಹೌದಾ?
ಹೌದು.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಮೂಡ್ಲುಪಲ್ಯ ಬರುತ್ತೆ, ನಾಗರಬಾವಿ.
ನಾರ್ವೆ ಮೂಡ್ಲುಪಾಳ್ಯ.
ಹ್ಞೂ.
ಇದು ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ?
ಏನು ಹೇಳಿ?
ಎಕ್ಸ್ಟ್ರಾ ಫಿಟೆಡ್ ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ?
ಇಲ್ಲ, ಅದೆಲ್ಲ ಏನಿಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಇವಾಗ ಇವಾಗ ತಗೊಂಡು ಫುಲ್ ರೆಡಿ ಮಾಡಿಸ್ದೆ. ಎಫ್ ಸಿ, ಇನ್ಸೂರೆನ್ಸ್ ಇದೆಲ್ಲ ಪ್ಲಸ್ ಮಾಡ್ಸಿರೋದು, ಪೇಂಟಿಂಗು.
ಹಾಂ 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 ಹಾಂ
ಹಾಂ, ಎಲ್ಲ ರೆಡಿ ಮಾಡ್ಸಿದ್ದೀನಿ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ತೊಟ್ಟಿ ಚೆನ್ನಾಗಿದೆ, ಪೇಂಟಿಂಗ್ ಹೊಸ ಪೇಂಟು.
ಪೇಂಟಿಂಗ್ ಹೊಸ್ದಾಗಿ ಮಾಡಿಸಿದ್ದೀರಾ?
ಹಾಂ, ಮತ್ತೆ ಇದು ಟೈರ್ಗಳು ಹೊಸದು ಹಾಕಿರೋದು, ರಿಬೋಲ್ಟ್ಗಳು.
ಹಾಂ ಹಾಂ ಹಾಂ
Oil change, H S R P number, ಪ್ರತಿಯೊಂದು ಎಲ್ಲ ರೆಡಿ ಮಾಡ್ಸಿದ್ವಿ.
ಹಾಂ
ಗಾಡಿ ತಗೊಂಡು ಓಡಿಸೋ ಥರ ಇದೆ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಅಂತ ಇದು?
ಮೂಡಲ್ಪಾಳ್ಯ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಎರಡೂವರೆ ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಆಗುತ್ತೆ.
ಎರಡೂವರೆ ಹೇಳ್ತಿದ್ರೆ ನೆಗೋಷಿಯಬಲ್.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಬಂದು ನೋಡಲಿ ಸರ್, ಗಾಡಿ ನೋಡಲಿ, ಇಷ್ಟ ಆದರೆ ಹೆಚ್ಚು ಕಮ್ಮಿ ಮಾತಾಡಲಿ.
ಓಕೆ ಓಕೆ ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ sir.
Thank you.